ಅಧ್ಯಕ್ಷರೇ, 7%ನಲ್ಲಿ ನಮ್ಗೆ ಎಷ್ಟು ಸಿಗ್ತದೆ? ಎಲ್ಲ ಮರಾಠ, ಎಲ್ಲ ಇದೇ ನಮ್ಮ ಜೈನ ಎಲ್ಲರಿಗೂ 2D ಕೊಟ್ಟಿದ್ದಾರೆ. ಇದನ್ನು ನಾವು ಕೇಳ್ತಪ್ಪ, ಸುಪ್ರೀಂ ಕೋರ್ಟ್ ಅಬ್ಸರ್ವೇಷನ್ ಮಾಡಿದೆ. ನಾ ಇಷ್ಟೇ ವಿನಂತಿ ಮಾಡ್ಕೋತೇನೆ ಅಧ್ಯಕ್ಷರೇ, ಇವತ್ತು ಮೇಲಿಂದ ಮೇಲೆ ಅವ್ರು ಏನು ಹೇಳ್ತಾರೆ, ಅಪ್ಡೇಟು ಎಲ್ಲಿ ಅಪ್ಡೇಟ್ ಸಲ್ಲಿಸ್ಯಾರಿ, ಎಲ್ಲಿ ಸಲ್ಲಿಸ್ಯಾರ? ಬರೇ ಸಾಲಿಸಿಟರ್ ಜನರಲ್ ಏನು ಹೇಳ್ತಾರ, ಅಲ್ಲಿ ಸ್ಟೇಟ್ಮೆಂಟ್ ಮಾಡ್ತಾರೆ ಸುಪ್ರೀಂ ಕೋರ್ಟ್ನಲ್ಲಿ. ಏನು ಹೇಳ್ತಾರೆ ಸ್ಟೇಟ್ಮೆಂಟ್ ಮಾಡ್ತಾರ ಅವರು? 2CD ಆದ್ಮ್ಯಾಗ ಹುಬ್ಬಳ್ಳಿ ಧಾರವಾಡದ ಒಬ್ಬ ಅಜ್ಜುಮನ್ ಸಂಸ್ಥೆ ರಸೂಲ್ ಗುಲಾಮ್ ರಸೂಲ್ ಅನ್ನೋ ಒಬ್ಬ PIL ಹಾಕ್ತಾನೆ. ಆ PIL ಹಾಕಿದಾಗ ಏನು ಹೇಳ್ತಾರೆ ಅವರು, ನಮ್ಮ ಮುಕುಲ್ ರೋಹಟ್ಗಿಯವರು ಅದಕ್ಕೆ ಅಟೆಂಡ್ ಆಗ್ತಾರೆ. ಅಟೆಂಡ್ ಆಗಿ ಅವ್ರು ಏನು ಹೇಳ್ತಾರೆ, ಸ್ಟೇಟ್ಮೆಂಟ್ ಮಾಡ್ತಾರೆ. The impugned orders of date 27/03/2023 shall not be implemented till the next of hearing. Next hearing ಎಲ್ಲಿನೂ ನಾವು ಒಟ್ಟೆ ನಾವು ಇಂಪ್ಲಿಮೆಂಟ್ ಮಾಡೋದಂತ ಹೇಳಿಲ್ಲ. ನೆಕ್ಸ್ಟ್ ಹಿಯರಿಂಗ್ವರೆಗೆ. He further submits that earlier regime relating to reservation which notification dated 33/2002 will continue to hold the filed till the next date of hearing. ಅಧ್ಯಕ್ಷರೇ, ನಾವು ವ್ಯಾಯಾಮ ಮಾಡೋದಿಲ್ಲ, ಹಂಗೆ ಮಾಡ್ಯಾರ, ಸುಪ್ರೀಂ ಕೋರ್ಟ್ನಲ್ಲಿ ಇವ್ರು ಬರೆದು ಕೊಟ್ಟಾರ. ಇದನ್ನ ರಾಜ್ಯದ ಮುಖ್ಯಮಂತ್ರಿಗಳು ತಪ್ಪು ಸಂದೇಶ ಕೊಡ್ತಾ ಇದ್ದಾರೆ. ಇವತ್ತು ಕೌನ್ಸಿಲ್ನಲ್ಲಿ ಹೇಳ್ತಾರೆ ನಮ್ಮ ಮುಖ್ಯಮಂತ್ರಿಗಳು, 2 ಏಕೆ ಸಂವಿಧಾನದಲ್ಲಿ ಮಾನ್ಯತೆ ಇಲ್ಲ. ಹಾಗಾದ್ರೆ 4% ಯಾವುದು ಸಂವಿಧಾನ ಮಾನ್ಯತೆ ಇದೆಯಾ? ಸಂವಿಧಾನದಲ್ಲಿ ಮಾನ್ಯತೆ ಇದೆಯಾ? ಯಾಕೆ ಲಿಂಗಾಯತರ ಬಗ್ಗೆ ಇಟ್ಟು ದ್ವೇಷ? ಯಾಕೆ ಇಟ್ಟು ಒಕ್ಕಲಿಗರ ಬಗ್ಗೆ ದ್ವೇಷ? ಯಾಕೆ ಹಿಂದುಳಿದವ್ರ ಬಗ್ಗೆ ದ್ವೇಷ? ನೀವು ಒಂದೇ ವರ್ಗವನ್ನು ಖುಷಿ ಪಡಿಸ್ತೀರಾ. ಈ ರಾಜ್ಯದ ಮೇಲೆ ಮೊದಲು ಮುಸ್ಲಿಮರ ಅಧಿಕಾರ ಇದೆ, ಏನಿದು ಅರ್ಥ? ದೇಶದ ಹಿಂದಿನ ಪ್ರಧಾನಮಂತ್ರಿ ಹೇಳ್ತಾರೆ ಮನಮೋಹನ್ ಸಿಂಗ್ರು. ಈ ರಾಜ್ಯದ ಮುಖ್ಯಮಂತ್ರಿ ಅಂದ್ರೆ ಹಿಂದೂಗಳೆಂದ್ರೆ ಏನು? ಅವ್ರಿಗೆ ಈ ದೇಶದಲ್ಲಿ ಹಕ್ಕೇ ಇಲ್ವಾ? ಮೂಲ ಭಾರತೀಯರು ನಾವು.
ಅಲ್ಲ ಸಭಾಧ್ಯಕ್ಷರೇ, ಒಂದ್ ನಿಮಿಷ.
ಈ ದೇಶದಲ್ಲಿ ಬರೇ ಮುಸಲ್ಮಾನ್ ಮುಸಲ್ಮಾನ್ ಅವರು.
ಸಭಾಧ್ಯಕ್ಷರೇ, ಮಾತಾಡ್ತೀವಿ ಬಿಡ್ರಿ. ಏನ್ ಸಿಎಂ ಬಗ್ಗೆ ಏನ್ ಬೇಕಿದ್ ಮಾತಾಡ್ಬಿಡ್ಬೋದು ಅವ್ರು? ಏನ್ ಹಿಂದೂಗಳು ಇರೋದಿದ್ದಾರೆ?
ಸಿಎಂ ಹೇಳಿದೆ,
ಸುಮ್ಮನೆ ಕುತ್ಕೊಳ್ರಿ. ಏನ್ ಬೇಕಿದ್ ಸುಮ್ಮನೆ ಮಾತಾಡ್ತೀರಿ?
ನೀ
ಏನ್ ಸುಮ್ನೆ ಏನ್ ಬೇಕಿದ್ ಮಾತಾಡ್ತೀರಿ? ಏನ್ ಮೋದಿ ಏನು ಹಿಂದೂಗಳು ಸಿಎಂ ಹಿಂದೂಗಳು ಇರೋದ್ಯಾ? ಅಲ್ರಿ, ಸಿಎಂ ಹಿಂದೂಗಳು ಇರೋದೇನ್ರಿ? ಸುಮ್ಮನೆ ಮಾತಾಡ್ಬೇಡ್ರಿ ಹಂಗೆ. ಏನ್ ಅಗ್ಲಾಲ ಹಿಂದೂಗಳು ನೀವು ಮಾತಾಡ್ತೀರ ಅಗ್ಲಾಲ? ಯಾರ್ ಸಿಎಂ ಹಿಂದೂಗಳು ಇರೋದ್ಯಾ? ಅಲ್ಲ, ಸಿಎಂ ಹಿಂದೂಗಳು ಇರೋದೇನ್ರಿ? ಸುಮ್ಮನೆ ಯಾಕೆ ಮಾತಾಡ್ತೀರ ಹಂಗೆ? ಯಾರ್ ಸಿಎಂ ಹಿಂದೂಗಳು ಇರೋದಂತ ಹೆಂಗೆ ಹೇಳ್ತೀರಿ ನೀವು?
ಸಾಕು
ನೀ ಯಾರು?
ಯಾರು ಸುಮ್ಮನೆ ಏನ್ ಬೇಕಿದ್ ಮಾತಾಡ್ಬಿಡೋದಾ?
ನೀ ಯಾರು? ಪದೇ ಪದೇ
ಮಾತಾಡಿದ್ರೆ ಸರಿಯಾಗಿ ಮಾತಾಡ್ರಿ. ಮಾತಾಡಿದ್ರೆ ಹಿಂದೂಗಳು ಇರೋದು, ಹಿಂದೂಗಳು ಇರೋದು ಅಂತ ಹೇಳಿ ರಿಸರ್ವೇಶನ್ ಬಗ್ಗೆ ಮಾತಾಡ್ರಿ.
ಈ ರೀತಿ
ಹಿಂದೂಗಳು ಇರೋದು ಅಂತ ಯಾಕೆ ಮಾತಾಡ್ತೀರಿ? ಯಾರು ಹಿಂದೂಗಳು ಇರೋದು? ಹಂಗೆ ಹೇಳ್ತಾರೆ ಅವರು. ತೆಗಿರೋ ರೆಕಾರ್ಡ್ ತೆಗಿ ಅಧ್ಯಕ್ಷ, ಆ ರೆಕಾರ್ಡ್ ತೆಗಿಬೇಕದು, ರೆಕಾರ್ಡ್ ತೆಗಿಬೇಕದು, ರೆಕಾರ್ಡ್ ತೆಗಿರೋದು.
ನಾನು ನೋಡ್ತೇನೆ, ನಾನು ಆಯ್ತು, don't worry.
ಸುಮ್ಮನೆ ಏನ್ ಬೇಕಿದ್ ಮಾತಾಡೋದ?
ಆಯ್ತು,
ಮಾನ್ಯ ಸಭಾಧ್ಯಕ್ಷರೇ,
ತೆಗಿ ರೆಕಾರ್ಡ್ ತೆಗಿರೋದು.
ಆಯ್ತು.
ಇಷ್ಟೊತ್ತು ಕರೆಕ್ಟ್ ಆಗಿ ಹೇಳ್ಕೊಂಡ್ಬಂದು ಯತ್ನಾಳ್ ಸಾಹೇಬ್ರು ಡೈವರ್ಷನ್ ಕೊಡ್ಬೇಡಿ, ಡೈವರ್ಷನ್ ಕೊಡ್ಬೇಡಿ.
ಏ ಮಾತಾಡಿದ್ರೆ ಹಿಂದೂಗಳು ಇರುತ್ತೆ, ಮಾತಾಡಿದ್ರೆ ಹಿಂದೂಗಳು ಇರೋದು. ಮಾತಾಡಿ, ರಿಸರ್ವೇಶನ್ ಬಗ್ಗೆ ಮಾತಾಡ್ರಿ, ರಿಸರ್ವೇಶನ್ ಬಗ್ಗೆ ಕೇಳ್ರಿ.
ಮುಖ್ಯಮಂತ್ರಿ ಹಂಗ್ ಮಾಡಿದ್ರು, ಮುಖ್ಯಮಂತ್ರಿ ಹಿಂಗ್ ಮಾಡಿದ್ರು, ಏನ್ ಮಾಡ್ಬೇಕು ಮುಖ್ಯಮಂತ್ರಿ?
ಸುಮ್ಮನೆ ಹಿಂದೂಗಳು ಇರೋದು ಅಂತ
ಏನ್ ಮಾಡ್ಬೇಕು ಹೇಳು.
ಸುಮ್ಮನೆ
ಡೈವರ್ಷನ್ ಕೊಡ್ಬೇಡಿ.
ಸುಮ್ಮನೆ ಹಿಂದೂಗಳು ಇರೋದು, ಸುಮ್ಮನೆ ಹಿಂದೂಗಳು ಇರೋದು.
ಯತ್ನಾಳ್ ಸಾಹೇಬ್ರೆ, ನೀವು ಈ ತರ
ಏ ಬೇರೆ
ಈ ದೇಶದಲ್ಲಿ
ಆಗ್ಬೇಡಿ.
ಸಾಕು.
ಹಿಂದೂ
ಮಾಡ್ತಾ ಇದ್ದೀರಾ, ಎಲ್ಲೆಲ್ಲ ಓದ್ತಾ ಇದ್ದೀರಾ.
ಹಿಂದೂಗಳು ಮಾತಾಡ್ತಾರೆ, ಹಿಂದೂಗಳು ಇರೋದು. ನೀವು ಪಾಕಿಸ್ತಾನ ಕಿಲಾಡಿ ತಿಂದವರು, ಪಾಕಿಸ್ತಾನ ಕೆಟ್ಟದವ್ರು ನೀವು, ಪಾಕಿಸ್ತಾನ ಕೆಟ್ಟದವ್ರು ನೀವು.
ನಾವು ಹಿಂದೂಗಳ ಪರವಾಗಿ ಮಾತಾಡೋರೆ, ನಾವು ಛತ್ರಪತಿ ಶಿವಾಜಿ ಬಗ್ಗೆ ಮಾತಾಡೋರೆ,
ಸುಮ್ಮನೆ ಮಾತಾಡ್ಬೇಡಿ. ಸಾಕು ಬಿಡಿ, ಕುತ್ಕೊಳ್ರಿ.
ಬಸವೇಶ್ವರ ಬಗ್ಗೆ
ಹೇಳು.
ಒಂದ್ ದಿವಸ ಸಂಪೂರ್ಣ ಮೀಸಲಾತಿ ಬಗ್ಗೆ ಚರ್ಚೆ ಆಗ್ರಿ.
ಹೇಳು.
ಅಧ್ಯಕ್ಷರೇ,
ಸಂಪೂರ್ಣ ಮೀಸಲಾತಿ ಬಗ್ಗೆ ಚರ್ಚೆ ಮಾಡ್ರಿ.
ಕರ್ತನ್ ತೆಗಿರೋದು,
ಏನ್ ಏನ್
ಕರ್ತನ್ ತೆಗಿರೋದು,
ಮೀಸಲಾತಿ ಬಗ್ಗೆ
ಮೀಸಲಾತಿ ಬಗ್ಗೆ ಮಾತಾಡ್ರಿ.
ಮಾಡಬೇಡಿ.
ಸುಮ್ಮನೆ ಹಿಂದೂಗಳು ಇರೋದು, ಹಿಂದೂಗಳು ಇರೋದು.
ಏನ್ ಏನ್ ಬೇಕಾದ್ರೆ ಮಾತಾಡೋದೇನ್ರಿ ಸಭೆನಲ್ಲಿ?
ಸುಮ್ಮನೆ ಮಾತಾಡಲ್ಲ.
ಏನ್ರಿ ಇದು? ಏ ಇರ್ರಿ.
ಬರೇ ಸಾಯಂಕಾಲವರೆಗೆ ಬರೇ ಹಿಂದೂಗಳು ಇರೋದು, ಹಿಂದೂಗಳು ಇರೋದು, ಬಾರಿ ಹಿಂದೂಗಳು ನೀವು ಸೌಕಾರ ಮಾಡಿಬಿಡ್ರಿ ಬಿಡ್ರಿ ನೀವು.
ಇದು ಯೋಗ್ಯತೆ ತಕ್ಕ ಮಾತಾಡ್ಬೇಕು. ಏನ್ ಏನ್ ಅಂತ ತಿಳ್ಕೊಂಡಿದ್ದೀರಿ ನೀವು?
ಎಲ್ಲ ಹಿಂದೂಗಳು ನೀವೇ ಸೌಕಾರ ಮಾಡಿಬಿಡ್ರಿ.
ಮಾಡಿದ್ರು
ಮಾತಾಡಿದ್ರೆ ಹಿಂದೂಗಳು ಇರೋದು ಬೈದು
ಏನ್ ಹುಲಿ
ಒಂದ್ ಜಾತಿ
ಮಾತಾಡ್ಬೇಡ್ರಿ, ರಿಸರ್ವೇಶನ್ ಬಗ್ಗೆ ಮಾತಾಡ್ರಿ.
ತಿಳ್ಕೊಂಡವೇನೋ ಜನ ನಿಮ್ಮನ್ನ.
ಯಾವ್ದು ಒಂದ್ ಜಾತಿ ಒಂದ್ ಕೋಮು, ಯಾವ್ದು ಒಂದ್ ಜಾತಿ ಒಂದ್ ಕೋಮು.
ಸ್ವಲ್ಪ ನಿಮ್ ವಯಸ್ಸಿನ ತಕ್ಕ ಮಾತಾಡ್ಬೇಕು.
ಯತ್ನಾಳಲ್ಲ, ಕಿತ್ತಾಳು.
ಏನ್ ರೇ
ಸರ್ ಯತ್ನಾಳ್ ಸಾಹೇಬ್ರೆ,
ರೇ ಮಾತಾಡ್ರಿ. ಎಕನಾಮಿಕಲಿ ಬ್ಯಾಕ್ವರ್ಡ್ ತಂದ್ರು 10% ಮಾತಾಡ್ರಿ ನೋಡೋಣ ನೀವು.
ವಿಜಯಾನಂದ್ ಮಾತಾಡ್ಬೇಕಾದ್ರೆ ಇದೇ ವಿಚಾರ ಮಾತಾಡ್ಬೇಕು.
ಎಕನಾಮಿಕಲಿ ಬ್ಯಾಕ್ವರ್ಡ್ ತಂದ್ರು 10%
ಕರ್ತನ್ ತೆಗಿಬೇಕು
ವಿಜಯಾನಂದ್ ಹೇಳ್ಬೇಕಾದ್ರೆ
ಎಕನಾಮಿಕಲಿ ಮಾತಾಡ್ರಿ.
ರೇ ಅಧ್ಯಕ್ಷರೇ, ಕರ್ತನ್ ತೆಗಿರೋದು
ಹೇಳಿದ್ರೆ ಈಗ ಡೈವರ್ಷನ್ ಯಾಕೆ?
10% ತಂದ್ರಲ್ಲಿ ಮಾತಾಡ್ರಿ.
ಯಾಕೆ ಪ್ರಹಾರದ ಬಗ್ಗೆ ಮಾತಾಡಿ, ಮೀಸಲಾತಿ ಬಗ್ಗೆ ಈಗ
ರೇ, ಕರ್ತನ್ ತೆಗಿಬೇಕಾದ ಅಧ್ಯಕ್ಷ
ಹಿಂದೂ ವಿರೋಧಿ ಹೇಳಿದಾರ?
ಬಾಂಗ್ಲಾದೇಶದ ಹಿಂದೂಗಳ ಬಗ್ಗೆ ಹೇಳಿ, ಬಾಂಗ್ಲಾದೇಶದ ಹಿಂದೂಗಳ ಬಗ್ಗೆ ಹೇಳಿ,
ಏನ್
ರೇ, ಕರ್ತನ್ ತೆಗಿರೋದು ಅಧ್ಯಕ್ಷ, ಕರ್ತನ್ ತೆಗಿಸಿರೋದು.
ಹೇಳಿ. ಆ ಕಡೆ ತಿರ್ಸ್ಕೊಂಡು ಮಾತಾಡ್ತಾರೆ.
ಎಕನಾಮಿಕಲಿ ಬ್ಯಾಕ್ವರ್ಡ್ ಬಗ್ಗೆ ಮಾತಾಡ್ರಿ ನೀವು.
ಸುಮ್ಮನೆ ಹೇಳಿದ್ದೆಲ್ಲ ಕರೆಕ್ಟ್, ಹೇಳಿದ್ದೆಲ್ಲ ಸರಿನೇ.
ಮಾತಾಡ್ರಿ ಎಕನಾಮಿಕಲಿ ಬ್ಯಾಕ್ವರ್ಡ್ ಬಗ್ಗೆ ನೀವು ತಂದ್ರಲ್ಲ 10%.
ಆ ಪೊಲೀಸ್ ಹಂಗ್ ಮಾಡ್ದ, ಪೊಲೀಸ್ ಹಿಂಗ್ ಮಾಡ್ದ, ಪೊಲೀಸ್ ಅವರು ಹೊಡೆದಿದ್ದು. ಸಭಾಧ್ಯಕ್ಷ, ಈಗ ವಿಜಯಾನಂದ್ ಏನ್ ಬೇಕಾ ಮಾತಾಡಿದ್ರೆ ಮಾಡ್ತೀರಾ?
ಮೀಸಲಾತಿ ಬಗ್ಗೆ ಚರ್ಚೆ ಮಾಡೋಣ ಇಡ್ರಿ ಒಂದ್ ದಿವಸ ಚರ್ಚೆ ಮಾಡೋಣ.
ಇವ್ರು ಏನ್ ಬೇಕಾ ಮಾತಾಡ್ಬೋದು ಹಂಗಾದ್ರೆ?
ಯಾರ್ಯಾರು ಅನ್ಯಾಯ ಇದೆ ಏನ್ ಹೇಳ್ತೀವಿ ನಾವು.
ಏ ಬಾಂಗ್ಲಾ ಅವ್ರಿಗೆ ಹೇಳಿ ಫಸ್ಟ್.
ಈಗ ಆಯ್ತು. ಏ ರವಿ, ಕೂತ್ಕೊಳ್ಳಿ ಒಮ್ಮೆ.
ಮಾತಕ್ ಮುಂಚೆ ಮಾತಾಡಿದ್ರೆ
ಹೊಡೀರಿ ಬಾಂಗ್ಲಾಗೆ ನೋಡೋಣ.
ಕೂಡಲೇ ಉರಿತದ ಕೆಲವರಿಗೆ.
ಸಭಾಧ್ಯಕ್ಷ,
ಮೀಸಲಾತಿ ಬಗ್ಗೆ ಅಧ್ಯಕ್ಷರೇ,
ಈಗ ಮೀಸಲಾತಿ ಬಗ್ಗೆ ಮಾತಾಡ್ಲಿ.
ಯತ್ನಾಳಲ್ಲ, ಹುಚ್ಚನಾಳು ನೋಡಿ, ಯತ್ನಾಳು ಹುಚ್ಚನಾಳು ಎಲ್ಲಾ ಮಾತುಗಳ ನೋಡಿ.
ಈಗ ಈಗ ಮೀಸಲಾತಿ ಬಗ್ಗೆ ಮಾತಾಡ್ಲಿ, ಯಾಕೆ ಮಾತಾಡ್ಲಿ, ಏನ್ ಮಾಡೋದು?
ಮೀಸಲಾತಿ ಬಗ್ಗೆ ನಿಮಗೆ ತಾಕತ್ತಿದ್ರೆ, ಅವ್ರಿಗೆ ತಾಕತ್ತಿದ್ರೆ ಒಂದು ಚರ್ಚೆ ಮಾಡ್ಸಕ್ಕೆ
ಇವ್ರು ಹೊಡ್ಸಿದ್ರು, ಒಂದ್ ಕೋಮು ಒಂದ್ ಜಾತಿ ಒಂದ್ ಜಾತಿ ಒಂದ್ ಕೋಮು.
ಯಾರ್ಯಾರು ಏನೇನ್ ಮಾತಾಡಿದ್ರೆ ಅರ್ಥನೇ ಆಗುದಿಲ್ಲ.
ಚರ್ಚೆ ಮಾಡೋಣ.
ಸುಮ್ಮನೆ ಯಾರಿಗೆ ಮಾತಾಡ್ತೀರಿ ನೀವು?
ಇವ್ರ ಮಾಡ್ಬೋದಾ?
ಯಾರಿಗೆ ಮಾತಾಡ್ತೀರಿ ನೀವು? ಯಾರಿಗೆ ಏನ್
ಮೀಸಲಾತಿ ಬಗ್ಗೆ ಕೇಳ್ರಿ, ಮೀಸಲಾತಿ
ಮಾತಾಡ್ರಿ, ಏನೇನ್ ಅನ್ಯಾಯ ಆಗಿದೆ ಅಂತ ಹೇಳಿ ನಮಗೂ ಗೊತ್ತಿದೆ.
ಮಾತು ಮುಗಿಸ್ಲಿ ಈಗ,
ಬಗ್ಗೆ ಕೇಳ್ರಿ,
ಮೀಸಲಾತಿ ಬಗ್ಗೆ ಮಾತಾಡ್ತೀವಿ.
ಮಾತು ಮುಗಿಸ್ಲಿ.
ಮೀಸಲಾತಿ ಬಗ್ಗೆ ಮಾತಾಡಿ ಸರ್, ಮೀಸಲಾತಿ ಬಗ್ಗೆ ಮಾತಾಡಿ,
ಅದ್ ಬಿಟ್ಟು ಏನ್ರಿ ಹೇಳಿ, ಅರ್ಥಾರ್ಥ ಮಾತಾಡ್ತಾರೆ ಏನೇನ್
ಮಾತಾಡ್ರಿ.
ಮಾತಾಡ್ರಿ, ನಾವೇನ್ ಬೇಡ
ಬೇಕಾ?
ಸುರೇಶ್, ನೀವು ಬೇಕಾದ್ ಮಾತಾಡ್ರಿ.
ಅನ್ನಲ್ಲ. ಲಾಠಿ ಚಾರ್ಜ್ ಬಗ್ಗೆ ಮಾತಾಡ್ರಿ, ಮೀಸಲಾತಿ ಬಗ್ಗೆ ಮಾತಾಡ್ರಿ.
ನಾವು ಎಲ್ಲಾ ಸಮಾಜದ ಪರವಾಗಿ ಮಾತಾಡೀನಿ.
No sir, no objection, no objection.
ನಾನು ದಲಿತರ ಪರವಾಗಿ ಮಾತಾಡೀನಿ,
ಏನ್ ನೀವು ಮಾತಾಡೋದು?
ಮಾತಾಡ್ತಿದ್ದೆ ಇವ್ರು ಹೊಡ್ಸಿದ್ರು, ಆ ಲಾಠಿ ಯಾಕೆ ಕೊಟ್ರಿ?
ನಾನು ಕ್ರಿಶ್ಚಿಯನ್ರ ಪರವಾಗಿ ಮಾತಾಡೀನಿ, ನಾನು ಜೈನರ ಪರವಾಗಿ ಮಾತಾಡೀನಿ, ನಾನು ಎಲ್ಲಾ ಜನಾಂಗದ ಬಗ್ಗೆ ಮಾತಾಡಿದ್ದೀನಿ.
ಆ ತರ ಸರ್, ಇಲ್ಲ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ.
ನಾ ಕೇವಲ
ಬಾಳ್ ಕೆಟ್ಟ.